ನಾನು ಅವಾಗಲೇ ಹೇಳಿದ್ನಲ್ಲ, ಹಾಲು ಮಲ್ಲೇಶ್ವರ ದೇವಸ್ಥಾನ.
ಏನಾದ್ರು ಹಿಡ್ಕೊಳಕ್ ಬರ್ತಾ ಇಲ್ಲ ನನಗೆ.
ಇನ್ನು ನನ್ನ ತಂಗಿ ರೆಡಿ ಆಗಿದ್ದಾಳೋ ಇಲ್ವೋ ಗೊತ್ತಿಲ್ಲ.
ಮನೆ ಇವತ್ತು ಮಾರ್ಕ್ ಬಂದ್ಬಿಟ್ಟಿದ್ದೀನಿ.
ಅಯ್ಯೋ.
ಮನೆ.
Hello guys, welcome back to my YouTube channel. ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು, ಹಾಗೆ ಒಂದು ವ್ಲಾಗ್ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಯಾವ ದೇವಸ್ಥಾನ ಅಂದರೆ ವೈದ್ಯನಾಥೇಶ್ವರ ದೇವಸ್ಥಾನ ಅಂತ ಅರಿಯೂರ್ ಹತ್ರ ಇರೋದು. ಸೊ ಅಲ್ಲಿನ ದೇವರು ತುಂಬಾ ಟ್ರಸ್ಟಬಲ್ ಇಟ್ಕೊಂಡು ಬರ್ತಾರೆ ಜನಗಳು. ತುಂಬ ನಂಬಿಕೆಯಿಂದ ನಡೀತಿದೆ ದೇವಸ್ಥಾನ. ನಾವು ಹೋಗಿರಲಿಲ್ಲ, ಹೋಗಬೇಕಾಗಿತ್ತು. ಇವಾಗ ಶ್ರಾವಣ ಆಗಿರೋದ್ರಿಂದ ಇವತ್ತು ಹೋಗ್ತಾ ಇದ್ದೀವಿ. ಹಾಗೆ ನನ್ನ ತಂಗಿದು ಬರ್ಡೇ ಕೂಡ ಇತ್ತು ಇವತ್ತು. ಹಾಗಾಗಿ ಅವಳ ಬರ್ಡೇನೂ ಆಗುತ್ತೆ, ಜೊತೆಗೆ ನಾನು ದೇವಸ್ಥಾನಕ್ಕೆ ಹೋಗ್ದಂಗೂ ಆಗುತ್ತೆ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಅಷ್ಟೇ ಗೈಸ್. ನನ್ನ ತಂಗಿ ಹತ್ರ ಹೋಗೋಣ. ಗಾಡೀಲಿ ಹೋಗ್ತಾ ಇದ್ದೀವಿ ಆ್ಯಕ್ಚುಲಿ, ಬೈಕಲ್ಲಿ. ಅಲ್ಲಿ ಸಿಗ್ತೀನಿ ಗೈಸ್. ತಂಗಿ ಕಾಯಿ ಒಂದು ಮನೇಲೇ ಇತ್ತು, ಸುಲ್ಕೊಂಡಿದ್ದೀನಿ. ಮತ್ತು ಪೂಜೆ ಸಾಮಾನಲ್ಲಿ ದೇವಸ್ಥಾನದ ಹತ್ರ ತಗೊಳ್ಬೇಕು. ಇನ್ನು ನನ್ನ ತಂಗಿ ರೆಡಿ ಆಗಿದ್ದಾಳೋ ಇಲ್ವೋ ಗೊತ್ತಿಲ್ಲ, ನೋಡೋಣ ಬನ್ನಿ. ಇನ್ನೂ ರೆಡಿ ಆಗಿದ್ದಾಳೋ ಇಲ್ವೋ ಗೊತ್ತಿಲ್ಲ, ನಾನು ಮಾತ್ರ ರೆಡಿಯಾಗಿ ಬಂದಿದ್ದೀನಿ. ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ ಟೈಮಲ್ಲೇ ಬೇರೆ ಬ್ಯಾಕ್ಗ್ರೌಂಡು ಮ್ಯೂಸಿಕ್ ಬೇರೆ ನೋಡಿದ್ದೀರಾ, ನೀವು ಕೇಳಿಸ್ಕೊಂಡಿದ್ದೀರಾ ಅಂದ್ಕೊಂಡಿರ್ತೀನಿ. ಹಳೆ ಸಾಮಾನು ಪಾತ್ರೆ ಅದೆಲ್ಲ ಬರ್ತಿತ್ತು.
ಇವೆಲ್ಲ ಮಾಮೂಲು. Control control.
ಇರಲಿ, ಪರವಾಗಿಲ್ಲ, ಅದು ಇರಲಿ. ನನ್ನ ವೀಡಿಯೋಗೆ ಯಾವುದೇ ಡಿಸ್ಟರ್ಬೆನ್ಸ್ ಆದ್ರೂ ಅದು ಒಂಥರ ಎಂಟರ್ಟೈನ್ಮೆಂಟ್ ಅಂತ ತಿಳ್ಕೊಳ್ತೀನಿ ಗೈಸ್. ಇನ್ನೂ ರೆಡಿ ಆಗಿದಳೋ ಇಲ್ವೋ ಗೊತ್ತಿಲ್ಲ ಗೈಸ್, ನೋಡಬೇಕು, ನೋಡೋಣ. ಬ್ಯಾಕ್ ಕ್ಯಾಮ್ರಾದಲ್ಲಿ ಆ್ಯಕ್ಚುಲಿ ವೀಡಿಯೋ ಮಾಡ್ತಿರೋದು, ಹೆಂಗೆ ಬರ್ತಿದೆಯೋ ಗೊತ್ತಿಲ್ಲ. ಲಾವಣ್ಯ ರೆಡಿನಾ? ರೆಡಿ ನನ್ನ ತಂಗಿ ರೆಡಿ, ಬರ್ಡೇ ಗರ್ಲ್. ಬನ್ನಿ ಮತ್ತೆ ಹೋಗೋಣ.
ಬಂದೆ ಒಂಚೂರು.
ಮೇಕಪ್ ಮಾಡ್ಕೋತಾ ಇದ್ದಾರೆ ಗೈಸ್.
ಯಾಕೋ?
ಮೇಕಪ್ ಹಾಯ್ ಮಾಡು ನನ್ನ ಯೂಟ್ಯೂಬ್ ಚಾನಲ್ಗೆ, ಏನಾದರೂ ಹೇಳು.
ಹಾಯ್, All the best.
ಅಷ್ಟೇನಾ? ಹೆಂಗಿತ್ತು ವೀಡಿಯೋಸ್ ಎಲ್ಲ?
ಚೆನ್ನಾಗಿತ್ತು,
ಒಂದು ಕಡೆ ನಿಂತ್ಕೋ, ಹೇಳಿ ಇವಾಗ.
ಚೆನ್ನಾಗಿತ್ತು.
ಬೇರೆ ಏನಾದರೂ ಹೇಳು.
ಸಪೋರ್ಟ್ ಮಾಡಿ ಎಲ್ಲರೂ ನಮ್ಮ ಅಕ್ಕಂಗೆ.
ಅಷ್ಟೇ, ಬರ್ಡೇಗಲ್ಲೆಲ್ಲ ವಿಶ್ ಮಾಡಿಬಿಡಿ ಗೈಸ್, ಹ್ಯಾಪಿ ಬರ್ಡೇ ಅಂತ. ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು. ಬೇಗ ಮದುವೆ ಆಗು.
ಇವತ್ತಿನ ಲಾಗ್ ಇವತ್ತಿನ ಲಾಗ್ ಹಾಕಿಲ್ಲ.
ಹಾಂ, ಇನ್ನು ಇವತ್ತಿನ ವ್ಲಾಗ್ ಆಲ್ರೆಡಿ ಹಾಕಿದ್ದೀನಿ, ಬಟ್ ಇದು ಬೇರೆ ವ್ಲಾಗು. ಒಳ್ಳೇದಾಗಲಿ, ಬೇಗ ಮದುವೆ ಆಗು, ಒಳ್ಳೆ ಗಂಡ ಸಿಗಲಿ, ಇಷ್ಟೇ. ಇವಾಗ ನೆಕ್ಸ್ಟು ಹೊರಡ್ತಾ ಇದ್ದೀವಿ. ಇವಳು ಇನ್ನೂ ರೆಡಿನೇ ಆಗಿಲ್ಲ ಗೈಸ್, ಬೇಗ ರೆಡಿ ಆಗು, ಹೋಗೋಣ.
ನೋಡಿ, ನಾನು ಹೇಳ್ದೆ ಕರೆಕ್ಟಾಗಿ 1 ಗಂಟೆಗೆ ಹೋಗೋಣ ಅಂತ, ಆದರೆ ಇನ್ನೂ ರೆಡಿನೇ ಆಗಿಲ್ಲ. ನಾನು ಆ್ಯಕ್ಚುಲಿ ನಾನೇ ಒಂದು 10 ನಿಮಿಷ ಲೇಟಾಗಿ ಬಂದಿದ್ದೀನಿ, ಅವಳು ಲೇಟಾಗಿ ರೆಡಿ ಆಗ್ತಾಳೆ ಅಂದ್ಬಿಟ್ಟು ಇನ್ನೂ ರೆಡಿನೇ ಆಗಿಲ್ಲ. ಆಗೋಳ ಇಲ್ವಾ ಅಂತ ನೋಡೋಕೆ ಬಂದರೆ ನನಗೆ ಬಾಳೆಹಣ್ಣು ಕುಯ್ಯೋದಕ್ಕೆ ಕೊಟ್ಟಿದ್ದಾಳೆ ಗೈಸ್. ನನಗೆ ಹೆಂಗೆ ಕುಯ್ಯೋದಕ್ಕೆ ಬರಲ್ಲ, ಅದರಲ್ಲೂ ನನಗೆ ಕೊಟ್ಟಿದ್ದಾಳೆ ಕುಯ್ಯೋದಕ್ಕೆ. ಒಂದು ಚಿಪ್ಪೆನ ಕುಯ್ದಿದ್ದೀನಿ ನೋಡಿ, ಹಿಂಗಾಗಿದೆ. ಇದನ್ನ ದೇವಸ್ಥಾನಕ್ಕೆ ತಗೊಳಕ್ಕಾಗತ್ತಾ? ರೈತರ ಮಕ್ಕಳಾಗಿ ಏನು ನಮಗೆ ಬೆನಿಫಿಟ್ ಅಂದರೆ, ಹೋಗಿ ಬೇರೆ ಕಡೆ ತಗೊಳ್ಳೋ ಅವಶ್ಯಕತೆ ಇಲ್ಲ, ಹಿಂಗೆ ನಮ್ಮಲ್ಲೇ ಇರುತ್ತಲ್ಲ, ತಗೊಂಡೋಗಿ ಪೂಜೆ ಮಾಡಿಸ್ಬೋದು. ನಾನು ಆ್ಯಕ್ಚುಲಿ ಅಲ್ಲಿ ತಗೊಳ್ಳೋಣ ಅಂದ್ಕೊಂಡೆ ದೇವಸ್ಥಾನದಲ್ಲಿ, ಇಲ್ಲೇ ಇತ್ತು, ಇಲ್ಲೇ ಕುಯ್ತಾ ಇದ್ದೀನಿ.
ಹಾಕು, ಇನ್ನೊಂದಿತ್ತು.
ಸದ್ಯ ಹೆಂಗೋ ಕುಯ್ದೆ, ಒಂದು ಬಂತು. ನೋಡಿ ಹೋಗ್ತಾ ಇದ್ದೀವಿ ಗೈಸ್. ನನ್ನಂತೂ ನಮ್ಮೂರು ರೋಡು,
ಹೈವೇ ರೋಡ್ ಇದು.
ಹೈವೇ ಒಂಥರ ಮಳೆ ಬಂದೈತಿ, ಇಲ್ಲಿ ನೀರೇ ಇಲ್ಲ ಅಲ್ವಾ ಕೆರೆಲಿ? ಕೆರೆ ಚೆನ್ನಾಗಿತ್ತು ಅವಾಗೆಲ್ಲ. ದೇವಸ್ಥಾನದ ಹತ್ರ ಬಂದ್ವಿ. ಡಿಕ್ಕಿ ಒಳಗೆ ಹಾಕಿಲ್ವಾ? ಸ್ಲಿಪ್ಪರ್ ಇಲ್ಲೇ ಬಿಡಬೇಕು. ಸ್ಲಿಪ್ಪರ್ ಇಲ್ಲೇ ಬಿಡೋಣ, ಯಾರು ಎತ್ಕೊಂಡೋಗಲ್ಲ. ಬಿಲ್ಪತ್ರೆ ಇದು ಸಿಗುತ್ತಾ ಇಲ್ವೋ ಗೊತ್ತಿಲ್ವಲ್ಲ, ಕೇಳೋಣ. ಇಲ್ಲ ಸಾಕು, ಅಷ್ಟರಲ್ಲೇ ಮಾಡ್ಸೋಣ. ಈ ಕಡ್ಡಿ ಕರ್ಪೂರ
ಹೂವು.
ಕಡ್ಡಿ ಕರ್ಪೂರ ತಗೊಳಕ್ಕೆ ಹೋಗ್ತಾ ಇದೀವಿ ಈಗ. ಇಲ್ಲ ಒಂದೇ ಅಂಗಡಿ ಇರೋದು.
ಒಂದೇ ಅಂಗಡಿಗೆ ಏನಿಲ್ಲ ಬಾ ಮನೆ. ಏನ್ ಬೇಕು ಮನೆ?
ಕಡ್ಡಿ ಕರ್ಪೂರ
ಹಾಕ.
ಹೂವು. ಎಷ್ಟು ಹೂವು?
ಮಳೆ 40 ರೂಪಾಯಿ ಒಂದು ಮೊಳ ಕೊಡ್ಡಪ್ಪ.
ಬಿಲ್ಪತ್ರೆ ಇದಿಲ್ವಾ?
ಇಲ್ಲ ಕಣ್ಮನೆ, ಇವತ್ತು ಮಾರ್ತು ಬಂದ್ಬಿಟ್ಟಿದ್ದೀನಿ.
ಅಯ್ಯೋ,
ಮನೆ ಬಾಳೆಹಣ್ಣು ಮನೆವಾ?
ಹಾಂ,
ನಮ್ಮದೇ ತೋಟ ಇದೆ ಆಂಟಿ.
ಮನೆ ಹೋದ್ರೆ ಎಷ್ಟೊಂದು ತರಕ್ಕಾಗೋದು.
ಚೇನ್.
ಚೇಂಜ್ ಇಲ್ಲ ಕಣ್ಮನೆ.
ಚೇಂಜ್ ನನ್ನ ಹತ್ರ 25.
ಇಲ್ಲ ಕಣ್ಮನೆ. ಕೊಡು ಮನೆ, ನೀನು ನಂಗೂ ಜನ ಇಲ್ಲ ಮನೆ.
ದೇವಸ್ಥಾನ ತೋರಿಸ್ತೀನಿ ನೋಡಿ ಗೈಸ್.
ಅದು ಇದು ಹಾಕ್ಬಿಟ್ಟು ಈ ನೋಡು, ಅಲ್ಲೇ ಬಿಟ್ಟು ಬರೋದೆ.
ಅಲ್ಲೇ ಬಿಟ್ಟು ಬಂದಿದ್ಯಾ ಕೀನಾ? ಹಾಂ, ಕತೆ ಕತೆ ಎಲ್ಲ ಅದೇನೋ ಹೇಳ್ತಾರಲ್ಲ, ಜನ ಇಲ್ಲ ಹೆಂಗೋ. ಇದು ದೇವಸ್ಥಾನ, ಅರಿಯೂರು ದೇವಸ್ಥಾನ.
ಏನಾದ್ರು ಒಳ್ಳೆ ಮಾತು.
ಪೂಜೆ ಆಯಿತು ಗೈಸ್. ಇವಾಗ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ನೀವು ನೋಡಿದ್ದೀರಾ ವಿಡಿಯೋದಲ್ಲಿ. ಆ್ಯಕ್ಚುಲಿ ಈ ಒಂದು ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದರೆ ಭಯ ಆಗ್ತಾಯಿದೆ ಗೈಸ್. ಇಲ್ಲೇ ಇಟ್ಕೊಂಡಿರೋಣ ಕರೆಕ್ಟಾಗಿ. ಕ್ಯಾಮ್ರಾನೇ ಹಿಡ್ಕೊಳಕ್ಕೆ ಬರ್ತಾಯಿಲ್ಲ ನನಗೆ ಗೈಸ್. ಇಲ್ಲಿನ ಸೇವೆಗಳು ತುಂಬಾ ಇದೆ ನೋಡಿ. ಇಲ್ಲಿ ಕಾಣ್ತಿದೆಯಲ್ಲ, ಇಲ್ಲಿ 3 ದಿವಸ, 5 ದಿವಸ, 6 ದಿವಸ ಅನ್ನೋ ಥರ ಮೇಲೆ ನೀರು ಹಾಕಿಸ್ಕೊಂಡು 3 ಸುತ್ತು ಬರ್ತಾರೆ. ಹಿಂಗೆ ದೇವಸ್ಥಾನ ಸುತ್ತ 3 ಸುತ್ತು ಬರ್ತಾರೆ. ಒಬ್ಬೊಬ್ಬರು ಉರುಳು ಸೇವೆ ಅಂತೆ, ಮತ್ತು ಮಂಡಿ ಸೇವೆ ಅಂತೆ, ಹೆಜ್ಜೆ ನಮಸ್ಕಾರ ಎಲ್ಲನೂ ಮಾಡ್ತಾರೆ, ಅಭಿಷೇಕ ಎಲ್ಲ ಮಾಡಿಸ್ತಾರೆ ದೇವರಿಗೆ. ಮತ್ತು ಇಲ್ಲಿ ನೋಡಿ, ಇಲ್ಲೆಲ್ಲ ರೂಮ್ಸ್ ಇದ್ದಾವೆ. ದೂರದಿಂದ ಬರೋರಿಗೆ ಇಲ್ಲಿ ರೂಮ್ಸ್ ಇದ್ದಾವೆ. ಬಟ್ಟೆ ಚೇಂಜ್ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ಇಲ್ಲೆಲ್ಲ ರೂಮ್ಸ್ ಇದ್ದಾವೆ. ಅಲ್ಲೆಲ್ಲ ಹಿಂದೆ ಇದ್ದಾವೆ ನೋಡಿ, ಆ ಥರ ಇದ್ದಾವೆ. ಹೇಳವಣಿ, ಹೇಗೆ ಅನ್ನಿಸ್ತೈತೆ? ನಾಚಿಕೆ. ಹೇಳು ಹೆಂಗೆ ಅನ್ನಿಸ್ತೈತೆ ಅಂತ.
ಏನಂದೆ? ಇನ್ನೊಂದ್ಸಲ ಹೇಳು.
ದೇವಸ್ಥಾನಕ್ಕೆ ಬಂದಿದ್ದು ತೃಪ್ತಿ ಆಯಿತಾ ಬರ್ಡೇ ದಿವಸ?
ತುಂಬ.
ಗೈಸ್, ವಾಯ್ಸ್ ಬರ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಮಾತಾಡ್ತಾ ಇದ್ದೀನಿ ಅಷ್ಟೇ.
ನವದಂಪತಿಗಳು
ನವದಂಪತಿ
ಹಿಂದೆ
ಕಾಣಿಸ್ತಿದೆಯೋ ಗೊತ್ತಿಲ್ಲ. ಏನೋ ಒಂಥರ ಮದುವೆ ಆಗಿರೋರ್ನ ನೋಡೋದಕ್ಕೆ ಖುಷಿ ಗೈಸ್.
ನೆಕ್ಸ್ಟ್ ನಿನ್ ಮದ್ವೆ.
ಇಲ್ಲ ಗೈಸ್, ಇನ್ನು ಈಗಲೇ ಎಲ್ಲ ಆಮೇಲೆ ಎಲ್ಲರೂ ಕಮೆಂಟ್ಸ್ ಹಾಕ್ಬಿಟ್ಟಿರ ಮದುವೆ ಮದುವೆ ಅಂತ. ಬರ್ಡೇ ದಿವಸ ನಮ್ಮ ಹುಡುಗಿನ ಕರ್ಕೊಂಡು ಬಂದಿದ್ದೀನಿ, ಅದೊಂದು ಖುಷಿ. ಖುಷಿನಾ? ಶಿವಪ್ಪ ದೇವ್ರು ಯಾವಾಗಲೂ ಆಗ್ತಿರ್ತಾಳೆ ಗೈಸ್ ಇವಳು. ಶಿವನ ದೇವ್ರಿಗೆ ಕರ್ಕೊಂಡ್ಬಂದಿದ್ದೀನಿ ಗೈಸ್. ಅಲ್ಲಿ ಯಾರೋ ಒಬ್ಬರು ಅರ್ಚಕರು ಹೇಳ್ತೀನಿ ಅಂದರು. ಇಲ್ಲೊಂದು ದೇವರಿದೆ ಎಂಟ್ರೆನ್ಸಲ್ಲಿ.
ಸೊ ಅಲ್ಲಿ ನೀರು ಹಾಕೋರು ಹೇಳಿದ್ರು, ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಅಂತ ಅಂದಿದ್ದಕ್ಕೆ ಸರಿ ಹೇಳ್ತೀನಿ, ಊಟ ಮಾಡ್ಕೊಂಡು ಬನ್ನಿ ಅಂತ. ಇಲ್ಲಿ ಯಾವಾಗಲೂ ಊಟನೂ ಕೊಡ್ತಾರೆ ಗೈಸ್. ಪ್ರಸಾದ ಪ್ರಸಾದ ದೇವಸ್ಥಾನದಲ್ಲಿ ಇರುತ್ತೆ ಯಾವಾಗ್ಲೂ. ಇವಾಗ ಪ್ರಸಾದ ತಿನ್ನೋಕೆ ಹೋಗ್ತಾಯಿದ್ದೀವಿ. ದೇವಸ್ಥಾನ ಒಂದು ರೇಂಜಿಗೆ ತೋರಿಸ್ತೀನಿ ನೋಡಿ ಗೈಸ್. ಹೆಂಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ ವೀಡಿಯೋದಲ್ಲಿ. ಮಳೆ ಬೇರೆ ಸ್ಟಾರ್ಟ್ ಆಗಿದೆ, ಮಳೆ ಬೇರೆ ಸ್ಟಾರ್ಟ್ ಆಗಿದೆ. ಇವಾಗ ಪ್ರಸಾದನ ತಿಂದ್ಕೊಂಡು ಮತ್ತೆ ಸಿಗ್ತೀವಿ ಗೈಸ್. ಈಗ ಕೆರೆ ಹತ್ರ ಬಂದಿದ್ದೀವಿ. ಇಲ್ಲೇ ದೇವಸ್ಥಾನದ ಹತ್ರ ಒಂದು ಕೆರೆ ಇತ್ತು. ನನ್ನ ತಂಗಿ ಪೂಜೆ ಸಾಮಾನ ಇಟ್ಟು ಬರ್ತೀನಿ ಅಂತ ಹೋದ್ಲು. ಕೆರೆ ತೋರಿಸ್ತೀನಿ ರೀ ಗೈಸ್. ತಾವ್ರೆ ಹೂವು ಎಲ್ಲ ಖಾಲಿ ಮಾಡಿಬಿಟ್ಟಿದ್ದಾರೆ. ಚೆನ್ನಾಗಿದೆ ಒಂಥರ. ಮಳೆ ಬೇರೆ ಬರೋ ಆಗಿದೆ. ಸೊ ಮಳೆ ಬರೋ ಹಾಗಿದೆ ಗೈಸ್. ಪ್ರಸಾದ ತಿಂದ್ಕೊಂಡು ಅಲ್ಲೊಂದು ಇಲ್ಲೇ ಆಲುಮಲ್ಲೇಶ್ವರ ಅಂತ ಅಲ್ಲಿ ಒಂದು ದೇವಸ್ಥಾನ ಇದೆ. ಇನ್ನೊಂದು ಹೇಳಬೇಕು ಅಂದರೆ ನನ್ನ ಒಂದು ಪ್ರೈಮರಿ ಸ್ಕೂಲು ನಾನು ಇಲ್ಲೇ ಓದಿದ್ದು. ಇಲ್ಲೇ ಪಕ್ಕದಲ್ಲಿ ಮಾಕನಹಳ್ಳಿ ಅಂತ, ಜಂಗಮ ಮಠ ಮಾಕನಹಳ್ಳಿ ಅನ್ನೋ ಒಂದು ಇದರಲ್ಲಿ ಓದಿತ್ತು ನಾನು. ಅಲ್ಲಿಂದ ನಮಗೆ ವರ್ಷ ವರ್ಷ ಇಲ್ಲಿಗೆ ಕರ್ಕೊಂಡು ಬರ್ತಿದ್ದರು ಈ ದೇವಸ್ಥಾನಕ್ಕೆ. ಟ್ರಿಪ್ ಅಂತ ಅಂದರೆ ನಮ್ಗೆ ಇದೇ ದೇವಸ್ಥಾನ. ನಿಜವಾಗ್ಲೂ ತುಂಬಾ ಒಂಥರ ಹೆಂಗೆ ಅಂದರೆ ಒಂಥರ ಪಾಸಿಟಿವ್ ಫೀಲು. ಈ ದೇವಸ್ಥಾನಕ್ಕೆ ಬಂದರೆ ಖುಷಿ. ಅಲ್ಲೆಲ್ಲ ಸ್ವಲ್ಪ ಬೆಟ್ಟ ಗುಡ್ಡಗಳು ಜಾಸ್ತಿ ಇದ್ವು. ಅಲ್ಲೆಲ್ಲ ಓಡಾಡಿಕೊಂಡು ಫ್ರೆಂಡ್ಸ್ ಜೊತೆ ಬರ್ತಿದ್ವಿ ಪ್ರೈಮರಿಯಲ್ಲಿ. ಒಂಥರ ಚೆಂದ ಆವಾಗಲೇ ಪ್ರೈಮರಿಲೇ ಲೈಫ್. ನಾನು ಆವಾಗಲೇ ಹೇಳಿದ್ನಲ್ಲ ಆಲು ಮಲ್ಲೇಶ್ವರ ದೇವಸ್ಥಾನ ಅಂತ.
ಕೊಡಿ, ಏನಾದ್ರು ಮಾಡ್ಬೇಕಾದ್ರೆ.
ಸೊ ಇವಾಗ ಅಲ್ಲಿಗೆ ಬರ್ತಿದ್ದೀನಿ. ಊಟ ಎಲ್ಲ ಮುಗೀತು ಗೈಸ್. ಈ ದೂರದಿಂದ ಬರೋರ್ಗೆ ಏನು ಬೆನಿಫಿಟ್ ಅಂದರೆ, ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಓಕೆ. ದೂರದಿಂದ ಬರೋರಿಗೆ ಏನು ಬೆನಿಫಿಟ್ ಅಂದರೆ ಪ್ರಸಾದ ಸಿಗುತ್ತೆ ಇಲ್ಲಿ. ನೋಡಿದ್ರಲ್ಲ, ಪಾಯಸ ಮತ್ತು ಬೇರೆ ಬೇರೆ ಐಟಮ್ಸ್ ಎಲ್ಲನೂ ಮಾಡಿಸ್ತಾರೆ. ಪ್ರತಿದಿನ ಇರುತ್ತೆ. ಇಲ್ಲಿನ ಪೂಜೆ ಆಮೇಲೆ ಹೇಳ್ತೀನಿ ಗೈಸ್ ಅದ್ರದ್ದು. ಇವಾಗ ಆಲುಮಲ್ಲೇಶ್ವರ ದೇವಸ್ಥಾನ ತೋರಿಸ್ತೀನಿ. ಆ ದೇವಸ್ಥಾನದಿಂದ ಅಲ್ಲಿ ಇದೆಯಲ್ಲ ದೇವಸ್ಥಾನ, ಆ ದೇವಸ್ಥಾನದಿಂದ ಹಿಂಗೆ ರೋಡಿಂದ ಬಂದರೆ ಇಲ್ಲಿ ಒಂದು ಆಲುಮಲ್ಲೇಶ್ವರ ದೇವಸ್ಥಾನ ಅಂತ ಸಿಗುತ್ತೆ. ಸೊ ಇಲ್ಲಿ ಒಂದು ನೋಡಿ, ಇದೆಲ್ಲ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ನೋಡಿ, ಇದೆ ಆಲುಮಲ್ಲೇಶ್ವರ ದೇವಸ್ಥಾನ ಅಂತ. ಇದು ಕಮೆಂಟ್ ಮಾಡಿ ಗೈಸ್, ಇದು ನನಗೆ ಹೆಸರು ಗೊತ್ತಾಗ್ತಿಲ್ಲ ಮರದ ನೇಮು. ಇದು ಕೆಳಗಡೆ ಇದೆ. ಇಲ್ಲಿ ಶಿವನ ಮೂರ್ತಿ ಇದೆ. ಹಾಲಿಂದ ಅಭಿಷೇಕ ಮಾಡ್ತಾರೆ ಆ್ಯಕ್ಚುಲಿ. ಇಲ್ಲೆಲ್ಲ ಪೂಜೆ ಮಾಡಿಸ್ತಾರೆ. ನಾವಿವಾಗ ಬಂದು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಿ ಯಾರಿಗೂ ಒಳಗಡೆ ಎಂಟ್ರಿ ಇಲ್ಲ, ಯಾರು ಪೂಜೆ ಮಾಡ್ತಾರೋ ಅವ್ರಿಗೆ ಮಾತ್ರ ಎಂಟ್ರಿ. ಅಲ್ಲಿ ದೇವರಿದೆ, ಬಟ್ ನನಗೆ ಕಾಣಿಸ್ತಾ ಇಲ್ಲ, ಆ್ಯಕ್ಚುಲಿ ಕಾಣಿಸ್ತಾ ಇಲ್ಲ. ಹಾಂ, ನೋಡಿ ನೋಡಿ, ಇವಾಗ ಕಾಣಿಸ್ತು ಕಾಣಿಸ್ತು. ಆಗಲೇ ಹಾಲಲ್ಲಿ ಅಭಿಷೇಕ ಮಾಡಿಬಿಟ್ಟು ಪೂಜೆ ಮಾಡಿ ಹೋಗಿದ್ದಾರೆ ನೋಡಿ.
ಇಲ್ಲಿಂದನೂ ದಾರಿ ಇದೆ. ಸೊ ಎಲ್ಲ ಚೆನ್ನಾಗಿದೆ ಒಂಥರ. ಇಲ್ಲಿಗೆ ದೇವಸ್ಥಾನಕ್ಕೆ ಬರಬೇಕು ಅಂದ್ರೇ ಒಂದು ಖುಷಿ ನಮಗೆ. ಆಮೇಲೆ ಈ ದೇವಸ್ಥಾನದ ಬಗ್ಗೆ ಇನ್ನೂ ಹೇಳಬೇಕು ಅಂದರೆ, ನೇಮ್ ಬಂದು ಗೊತ್ತಿದೆ ನಿಮಗೆಲ್ಲರಿಗೂ, ಅಲ್ಲಿ ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ, ವೈದ್ಯನಾಥೇಶ್ವರ ದೇವಸ್ಥಾನ ಅಂತ. ಇದು ಶಿವನ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಸಾಕಷ್ಟು ಜನ ತುಂಬ ಊರಿಂದ ದೂರ ದೂರ ಊರಿಂದ ಬರ್ತಾರೆ. ಇಲ್ಲಿ ಹೆಂಗೆ ಅಂದರೆ ಜಾಸ್ತಿ ಹರಕೆ ಕಟ್ಕೊಂಡೇ ಬರೋದು ಜಾಸ್ತಿ. ನಾನು ಗೊತ್ತಿರೋ ಹಂಗೆ ಎಷ್ಟೋ ಜನಕ್ಕೆ ಹರಕೆ ಫಲಿಸಿದೆ. ನಾನು 3 ಸಲ ಏನೋ ನೀರು ಹಾಕಿಸ್ಕೊಂಡು ನಾನು ಹರಕೆ ಹೊತ್ತಿದ್ದೆ ಇಲ್ಲಿ. ಆಗಿದೆ ಗೈಸ್, ಎಲ್ಲರಿಗೂ ನಂಬಿಕೆಯಿಂದ ಬರ್ತಾರೆ. ನೀವು ಬನ್ನಿ. ಎಲ್ಲಿ ಲೊಕೇಶನ್ ಅಂದರೆ ಅರಿಯೂರು ಕ್ಷೇತ್ರ, ವೈದ್ಯನಾಥೇಶ್ವರ ದೇವಸ್ಥಾನ, ಅರಿಯೂರು. ತುಮಕೂರಿಂದ ಮಲ್ಲಸಂದ್ರ ರೂಟಲ್ಲಿ ಬರುತ್ತೆ ಇದು. ಯಾರು ಕೇಳಿದ್ರು ಹೇಳ್ತಾರೆ. ತುಂಬ ಬಸ್ಗಳು ತುಂಬ ಇದ್ದಾವೆ, ಯಾವಾಗಲೂ ಇರುತ್ತೆ ಬಸ್ ರೂಟು. ಬರ್ರಿ ನೀವು, ನಿಮಗೆ ಟೈಮ್ ಸಿಕ್ಕಿದಾಗ ಈ ಕಡೆ ಇರೋರು ಬಂದು ವಿಸಿಟ್ ಮಾಡಿ ಒಂದು ಸಲ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಆಮೇಲೆ ದೂರದಿಂದ ಬರೋರಿಗೆ ಊಟದ ಒಂದು ವ್ಯವಸ್ಥೆ ಇದೆ, ಆಮೇಲೆ ಉಳ್ಕೊಳ್ಳೋದಕ್ಕೂ ವ್ಯವಸ್ಥೆ ಇದೆ. ಅಲ್ಲಿ ರೂಮ್ಸ್ ಎಲ್ಲ ನಾನು ಮೊದಲೇ ತೋರಿಸಿದ್ನಲ್ಲ, ಅಲ್ಲಿ ಉಳ್ಕೊಳ್ಳೋಕ್ಕೂ ವ್ಯವಸ್ಥೆ ಇದೆ. ಆಮೇಲೆ ಡ್ರೆಸ್ ಚೇಂಜ್ ಮಾಡೋರಿಗೆ, ಅಂದರೆ ನೀರು ಹಾಕಿಸ್ಕೊಂಡಿರ್ತೀವಲ್ಲ, ಬಟ್ಟೆ ಎಲ್ಲ ಒದ್ದೆ ಆಗಿರುತ್ತೆ, ಆವಾಗ ಡ್ರೆಸ್ ಚೇಂಜ್ ಮಾಡೋದಕ್ಕೂ ವ್ಯವಸ್ಥೆ ಇದೆ ಗೈಸ್. ಒಂಥರ ಪೀಸ್ ಅನ್ನಿಸ್ತಾ ಇದೆ. ಮೈಂಡ್ ಹೆಂಗಿದೆ ಅಂದರೆ ಇವಾಗ ಫುಲ್ಲು ಫ್ರೆಶ್ ಆಗಿಬಿಟ್ಟಿದೆ ಮೈಂಡು. ಅವಳು ಇವಾಗ ಕರ್ಕೊಂಡ್ಬಂದಿದ್ದು ಒಳ್ಳೆ ಕೆಲಸ ಆಯಿತು. ಇವಾಗ ಅವಳದು ಬರ್ಡೇ ಬೇರೆ ಇತ್ತು, ಮನೇಲೇ ಇದ್ಲು, ಎಲ್ಲೂ ಹೋಗಿರಲಿಲ್ಲ. ಎಲ್ಲರೂ ಫ್ರೆಂಡ್ಸ್ ಎಲ್ಲ ಕರೀತಿದ್ರು ಆ್ಯಕ್ಚುಲಿ, ಬಾ ಹೋಗೋಣ ಹೋಗೋಣ ಅಂತ. ಅವಳೆಲ್ಲೂ ಹೋಗಿರಲಿಲ್ಲ, ಅದಕ್ಕೆ ಕರ್ಕೊಂಡು ಬಂದೆ. ಅವಳಿಗೂ ಒಂದು ಒಳ್ಳೆ ಬ್ಲೆಸ್ಸಿಂಗ್ ಸಿಗುತ್ತೆ ಅಂತ. ಲಾವಣ್ಯ ಫೋನಲ್ಲಿ ಮಾತಾಡ್ತಿದ್ದಾಳೆ ಗೈಸ್. ಎಲ್ಲ ಬರ್ಡೇ ವಿಶಸ್ ಮಾಡೋದಕ್ಕೆ ಫೋನಲ್ಲಿ ಮಾತಾಡ್ತಿದ್ದಾರೆ. ನೋಡಿ ಕೆರೆ ಚೆನ್ನಾಗಿದೆ ಇಲ್ಲೆಲ್ಲ. ಈ ಕಡೆ ಇದು ಮಾಡಿದ್ರೆ ಚೆನ್ನಾಗಿ ಕ್ಯಾಮ್ರಾ ಬರುತ್ತೆ, ಈ ಕಡೆ ಇದು ಮಾಡಿದ್ರೆ ಬರಲ್ಲ. ಬಿಸಿಲು ಆಪೋಸಿಟಲ್ಲಿ ನಿಂತ್ಕೊಂಡ್ರೆ ಚೆನ್ನಾಗಿ ಕ್ಯಾಮ್ರಾ ಬರುತ್ತೆ. ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ಅವಳು ಮಾತಾಡ್ಕೊಂಡು ಬರಲಿ. ಸೊ ಇದು ನನ್ನ ಲಾಂಗ್ ವಿಡಿಯೋ, ಇದು ಮೂರನೇ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಲಾಂಗ್ ವಿಡಿಯೋ ಇದೆ, ಸ್ವಲ್ಪ ಜಾಸ್ತಿ ಇದೆ ನೋಡಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನೊಂದು ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you, bye.